ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ಬೆಂಗಳೂರು ಏರ್ಪೋರ್ಟ್ ಹೋಗ್ತಾ ಇದ್ದೇವೆ. ಬೆಂಗಳೂರು ಏರ್ಪೋರ್ಟ್ ಟರ್ಮಿನಲ್ 2ನಿಂದ ದುಬೈ, UAE, United Arab Emirates ಹೋಗ್ತಾ ಇದ್ದೇವೆ. ಬೆಳಗ್ಗೆ 7:45ಗೆ ಫ್ಲೈಟ್ ಇದೆ. ಇದು ಬೆಂಗಳೂರು airport, international airport, Kempegowda international airport terminal 2 ಇಂದ ನಾವು ಡಿಪಾರ್ಚರ್ ಆಗ್ತಾ ಇದ್ದೇವೆ. ಇದು ಏರ್ಪೋರ್ಟ್ ಒಳಗಿನ ದೃಶ್ಯಾವಳಿಗಳು. ಎಷ್ಟು ಸುಂದರವಾಗಿ ಅದನ್ನು ಅರೇಂಜ್ ಮಾಡಿದ್ದಾರೆ ಅಂತಂದರೆ, ಏರ್ಪೋರ್ಟನ್ನು ಎರಡು ಕಣ್ಣು ಸಾಲುವುದಿಲ್ಲ ನೋಡಲಿಕ್ಕೆ. ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಕ್ಲೀನಾಗಿದ್ದಾರೆ. ಇದು ದುಬೈಗೆ ಹೋಗ್ತಾ ಇದ್ದಿರ್ತಕ್ಕಂಥ ಫ್ಲೈಟ್ ರೆಡಿಯಾಗಿದೆ ನೋಡ್ರಿ. ಫ್ಲೈಟ್ ಎಂಟ್ರೆನ್ಸ್ ಹೋಗ್ತಾ ಇದ್ದೇವೆ, ಎಂಟರ್ ಆಗ್ತಾ ಇದೆ ಫ್ಲೈಟಲ್ಲಿ. ಇದು ಬಿಗ್ ಫ್ಲೈಟ್ ಇರೋದ್ರಿಂದ ಅದಕ್ಕೆ ಈ ಥರ ಒಂದು ವೇ ಮಾಡಿದ್ದಾರೆ ಹೋಗಲಿಕ್ಕೆ. ಫುಲ್ಲಿ AC ಇರ್ತದೆ. ಒಂದು 10 ಮಿನಿಟ್ಸ್ ವಾಕ್ ಆಗ್ತದೆ. This is UAE flight internal view. ಇದರಲ್ಲಿ ಮೂರರಿಂದ ನಾಲ್ಕು ಕ್ಯಾಬಿನ್ ಇರ್ತದೆ: First class, business class, second class and economy ಅಂಥೇಳಿ. ಎಲ್ಲರೂ ಹೋಗೋದು ಒಂದೇ destination Dubai, but classes difference ಇರ್ತದೆ. ನೋಡಿ, ಖಚಾ ಖಚ್ ಭರ್ ಗಯಾ ಅಂತಾರಲ್ಲ, ಎಲ್ಲ ಫುಲ್ ಪ್ಯಾಕ್ ಆಗಿಬಿಟ್ಟಿದೆ ಪ್ಲೇನು. ಇದು ವಿಂಡೋ ವ್ಯೂ. ಫ್ಲೈಟ್ ಹೇಗಿರ್ತಂದ್ರೆ, ಮಳೆ ಬಂದರೆ ಆ ಮಳೆ ನಮಗೆ ಗೊತ್ತಾಗಲ್ಲ, ಯಾಕಂದರೆ ನಾವು ಅಬೋವ್ the cloud ಇರ್ತೇವೆ. ಆ ಕ್ಲೌಡ್ ನೋಡ್ರಿ, ಎಲ್ಲ ವೈಟ್ ಕಾಣ್ತಿದೆಲ್ಲ ಕ್ಲೌಡ್ ಅದು. ನಾವು ಹೋಗೋ ಮುಂದೆ ಮಳೆ ಇತ್ತು. ಒನ್ಸ್ ಅಗೇನ್ ಇಂಟರ್ನಲ್ ವ್ಯೂ ತೋರಿಸ್ತಾ ಇದ್ದಾರೆ. ಇವು ನಮ್ಮ ಸೀಟ್ಗಳು. ನಮ್ಮ ಮೇಡಮ್ ಹೇಗಿದ್ದಾರೆ ನೋಡು, ಆಸೀನಾಗಿದ್ದಾರೆ, ಫುಲ್ ಎಕ್ಸೈಟ್ ಆಗಿದ್ದಾರೆ ದುಬೈಗೆ ಹೋಗ್ತಾರೆ ಅಂತೇಳಿ. ಇದು ದುಬೈಯಲ್ಲಿ ಕಾಂಪ್ಲಿಮೆಂಟ್ರಿ ಫುಡ್ ಸಪ್ಲೈ ಮಾಡ್ತಾ ಇದ್ದಾರೆ UAE ಅವರು. ಫುಡ್ಡು ಮಾತ್ರ ಅಮೇಝಿಂಗ್, ವಂಡರ್ಫುಲ್ ಟೇಸ್ಟ್. ಬೇರೆ ಫ್ಲೈಟಲ್ಲಿ, ಇಂಟರ್ನ್ಯಾಷನಲ್ ಫ್ಲೈಟ್ ನನಗೂ ಇನ್ನೂವರೆಗೆ ಅನುಭವ ಇಲ್ಲ. ಫಸ್ಟ್ ಇಂಟರ್ನ್ಯಾಷನಲ್ ಫ್ಲೈಟ್ ಇದು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು ಫುಡ್ ಮಾತ್ರ. ಕಾಂಪ್ಲಿಮೆಂಟ್ರಿ ಫುಡ್, ಅನ್ಲಿಮಿಟೆಡ್ ಫುಡ್ ಅದು. 3.5 hour journey ಬೆಂಗಳೂರಿಂದ. ಇದು ರಸ್ಕ್ ನೋಡ್ರಿ, ತುಂಬ ಚೆನ್ನಾಗಿದೆ, ಸ್ವೀಟ್ ರಸ್ಕ್. ಇವು ಫೋರ್ಕು, ಸ್ಪೂನು ಪ್ಯಾಕ್ ಮಾಡಿಕೊಟ್ಟಿರ್ತಾರೆ.
ಬನ್ನು ತುಂಬ ಚೆನ್ನಾಗಿತ್ತು ರೀ ಬನ್ನು. ನಮ್ಮ ಇಂಡಿಯಾದಲ್ಲಿ ಈ ಥರ ಬನ್ ತಿಂದಿದ್ದೇ ಗೊತ್ತಿಲ್ಲ. ಒಂದು ವಾಟರ್ ಬಾಟ್ಲ್ 200 mlದು. ಇದು ಮೂವಿಂಗ್ ಫ್ಲೈಟಲ್ಲಿ ಜಸ್ಟ್ ಒಂದು ಸುಮ್ಮನೆ ಎಂಥೂಸಿಯಾಸ್ಟಿಕ್ ಅಂತಾರಲ್ಲ, ಆ ಥರ ಒಂದು ಖುಷಿಯಿಂದ ಆ ಫ್ಲೈಟಲ್ಲಿ ಅಡ್ಡಾಡಿದ್ದ ಅನುಭವ. ಅಂದರೆ ಒಂದು ಎಲ್ಲ ವ್ಯೂ ಸಿಗುತ್ತಂತೆ, ಅದು ಒಂದು ಖುಷಿ. ಆಮ್ಯಾಗ ಹಾರ್ತಾ ಇರ್ತಕ್ಕಂಥ ಫ್ಲೈಟಲ್ಲಿ ಒಂದು ತಿರುಗಾಡಿದ ಅನುಭವ. ಈಗ ಲ್ಯಾಂಡಿಂಗ್ ಆಗ್ತಾ ಇದೆ ನೋಡಿ, ಲ್ಯಾಂಡಿಂಗ್ ವ್ಯೂ ತೋರಿಸ್ತಾ ಇದ್ದಾರೆ. ಪ್ರತಿಯೊಂದು ಸೀಟಿಗೆ ಒಂದು ಟ್ಯಾಬ್ ಟೈಪ್ ಒಂದು ಫಿಕ್ಸ್ ಮಾಡಿರ್ತಾರಲ್ಲ ಸೀಟಲ್ಲಿ. Welcome to Dubai. Dubai airport ನೋಡ್ರಿ, ಬೆಂಗಳೂರು ಏರ್ಪೋರ್ಟ್ಗಿಂತ ತುಂಬ ಚೆನ್ನಾಗಿದೆ ದುಬೈ ಏರ್ಪೋರ್ಟ್, ಅಷ್ಟೇ ದೊಡ್ಡದು ಕೂಡ. ಅಮೇಜಿಂಗ್ ನೋಡ್ರಿ ಟ್ರಾಲಿ ದುಬೈಯಿಂದ. ನಾವು ಫ್ಲೈಟಿಂದ ಹೊರಗೆ ಬರೋಕ್ಕಿಂತ ಮೊದಲೇ ನಮ್ಮ ಲಗೇಜ್ ಎಲ್ಲ ಹೊರಗೆ ಬಂದಿತ್ತು ಅಲ್ಲಿ. ದುಬೈ ಏರ್ಪೋರ್ಟಿಂದ ಹೊರಗೆ ಬರ್ತಾ ಇದ್ದೇವೆ. ಎಷ್ಟು ಫ್ರೆಶ್ ಆಗಿದೆ ನೋಡ್ರಿ. ಫಸ್ಟ್ ಸ್ಟೆಪ್ ದುಬೈಲಿ ಇಟ್ಟಿದ್ದೆ ಒಂದು ನಮೂನೆ ರೋಮಾಂಚನ ಅನುಭವ ಫಸ್ಟ್ ಇಂಟರ್ನ್ಯಾಷನಲ್ ಟೂರ್ ಆಗಿರೋದ್ರಿಂದ. ನೆಕ್ಸ್ಟ್ ದುಬೈ ಟೂರಿಂದು ವಿಡಿಯೋಗಳನ್ನು ನಮಗೆ. ಇದು ಪಿಕಪ್ ಬಸ್, AC bus ಇದೆ. AC ಬಸ್ಸಿಂದ ಹೋಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ದುಬೈ ಟೂರ್ದು ಏನು ವಿಡಿಯೋಸ್ ವ್ಯೂಸ್ ಇದೆ ಅಲ್ಲ, ಅದನ್ನು ನೆಕ್ಸ್ಟ್ ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಿ. ಇದು bus front view. Dubai Grand Hotel 5 star, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಅಮೇಜಿಂಗ್. 7 to 8 floor ಇದೆ ಇದು ಹೋಟೆಲ್. ಎಲ್ಲ ಸೆನ್ಸಾರ್ ನೋಡಿ. ಇದು ಕಾರ್ಡ್ ಒಂದು ಅದಕ್ಕೆ ಡೋರಿಗೆ ಲಾಕ್ ಟಚ್ ಮಾಡಿದರೆ ನೋಡಿ ಓಪನ್ ಆಯಿತು. ಫೈನ್. ಈ ಥರ ಒಂದು ಸಿಸ್ಟಮ್ ಇದೆ ದುಬೈಯಲ್ಲಿ. ಅಲ್ಲಿ ಇಂಡಿಯಾದಲ್ಲಿದೆ, ಬಟ್ ಇಂಡಿಯಾಕ್ಕಿಂತ ಸ್ವಲ್ಪ ಸುಪೀರಿಯಾರಿಟಿ ತೋರಿಸಿದ್ದಾರೆ ಅವರು. ಒಂದು ಚಿಕ್ಕ ದೇಶ ರೀ. ಇದ್ರ ಬಗ್ಗೆ ನಾಳೆ ಹೇಳ್ತೀನಿ ನಿಮಗೆ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆ ದೇಶ ಹೇಗಿದೆ, ಹೇಗೆ ಇಂಪ್ರೂವ್ಮೆಂಟ್ ಆಗಿದೆ, ಎಷ್ಟು ಡೀಸೆಂಟ್ ಆಗಿದೆ, ಎಷ್ಟು ಕ್ಲೀನ್ ಆಗಿದೆ, ಎಷ್ಟು ಅಡ್ವಾನ್ಸ್ ಆಗಿದ್ದಾರೆ ನೋಡಿ. ಹೋಟೆಲ್ ಇದು. First look of Dubai. Welcome to Dubai. Amazing city, wonderful city. ನೋಡ್ರಿ, tub fully cleaned packed tub. ನಮ್ಮ ಮೇಡಮ್ ಅವರೆಲ್ಲ ಒಂದು ರೌಂಡ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಏನೇನಿದೆ ಅಂತೇಳಿ. ಬಾಲ್ಕನಿ ವ್ಯೂವಿಂದ ದುಬೈಯನ್ನು ಎರಡನೇ ಸರಿ ತೋರಿಸ್ತಾ ಇದ್ದಾರೆ ನಮ್ಮ videographer. Wow, thank you for watching.